ಎಲ್ಲರ ಹತ್ರ ಹೋಗ್ತೀವಿ, ನಮ್ಮ ಉಪೇಂದ್ರ ಸರ್ ಹತ್ರ ಹೋಗ್ತೀವಿ, ನಮ್ಮ ಶಿವಣ್ಣನ ತಕ್ಕ ಹೋಗ್ತೀವಿ, ಸುದೀಪ್ ಸರ್ ಹತ್ರ, ಎಲ್ಲರ ಹತ್ರ ಗುಡ್ಡ ಅನ್ನಿಸ್ಕೊಬತ್ತೀವಿ.
Super.
ಅಮ್ಮ ಮಾಡೋರೆ ಅಂದರೆ ಎಲ್ಲರೂ ಗುಡ್ಡ ಅತ್ತೆ ಅಂತಾರೆ, ಎಲ್ಲರೂ ಮಕ್ಕಳೇ ನನಗೆ.
ನೀವು ಕರೆದ್ರೆ ಅವರೇ ಬರ್ತಾರೆ ನೋಡಿ, ನೀವೊಂದ್ ಮಾತು ಹೇಳಿದ್ರೆ ನಾವೇ ಹೋಗ್ತೀವಿ ಅಂತ. Very super ma'am.
Yash Yash ಮಗ ಅಲ್ಲಮ್ಮ ನಂಗೆ, ಎಲ್ಲರೂ ಇಂಡಸ್ಟ್ರೀಲಿ ನಂಗೆ ಶಿವಣ್ಣನೂ ಮಗ, ಉಪೇಂದ್ರನೂ ಮಗ, ಎಲ್ಲರೂ ನಮ್ಮ ದರ್ಶನ್ ಎಲ್ಲರೂ ನಮ್ಮ ಮಕ್ಕಳಿದ್ದಂಗೆನೆ. ಅವರೆಲ್ಲ ಇಂಡಸ್ಟ್ರಿ ಕಟ್ಕೊಟ್ಟವ್ರೆ.
Okay.
ಹಂಗಾಗಿ ನಾವೆಲ್ಲ ಅದಕ್ಕೆ ಕೆಲಸ ಮಾಡ್ತಾಯಿದ್ದೀವಿ. ಫಸ್ಟು ಮಾಡೋಣ. ನೀನು
ದರ್ಶನ್ ಫ್ಯಾನ್ಸ್ ನಾನು ನೋಡ್ತಿದ್ದೆ, ದರ್ಶನ್ ಅವ್ರ ಫ್ಯಾನ್ಸ್ ಕೂಡ ಕೊತ್ತಲವಾಡಿ ಪ್ರಮೋಷನ್ ಮಾಡ್ತಾ ಇದಾರೆ.
ದರ್ಶನ್ನು ನಾನು ಮದುವೆಗೆಲ್ಲ ಕರೆಯೋಕೆ ಹೋಗಿದ್ದೀನಿ. ದರ್ಶನ್ ನನಗೆ ತುಂಬ ಇಷ್ಟ.
ಹ್ಮ್
ಅವ್ರ ಪರ್ಸ್ನಲ್ಲಿ ಏನಾದರೂ ಇಲ್ಲಮ್ಮ, ನಮಗೆ ನಮ್ಮ ಸಿನಿಮಾಲಿ ಕೆಲಸ ಮಾಡಿದ್ದಾರೆ, ನಮ್ಮ ಬಂಧು ಥರ ನೋಡ್ತೀವಿ.
ಹ್ಮ್ ಹ್ಮ್
ಎಲ್ಲರೂ ತಪ್ಪು ಮಾಡ್ತಾರೆ, ಎಲ್ರಿಗೂ ಕಷ್ಟ ಬರುತ್ತೆ, ಎಲ್ರಿಗೂ ಆಕ್ಸಿಡೆಂಟ್ ಆಗುತ್ತೆ.
ಹ್ಮ್
ಅದರಲ್ಲಿ ಯಾರಿಗೆ ಆಕ್ಸಿಡೆಂಟ್ ಆದಾಗ ಯಾರು ತಪ್ಪು ನಮಗೆ ಗೊತ್ತಿಲ್ಲ, ಅದಕ್ಕೆ ನ್ಯಾಯಾಲಯ ಹೇಳುತ್ತೆ.
ಹ್ಮ್ ಹ್ಮ್.
ಬಟ್ ದರ್ಶನ್ ಆಗಲಿ ಸುದೀಪ್ ಆಗಲಿ ನಾವು ಯಾರನ್ನು ಏನು ತಪ್ಪು ಹೇಳೋಕ್ಕಾಗಲ್ಲ, ಎಲ್ಲರೂ ನಮ್ಮ ಮಕ್ಳ ಥರನೇ ನಮಗೆ. ಹಾಗಾಗಿ ನಾವು ಎಲ್ಲರ ಫ್ಯಾನು ನನ್ನ ಸಿನಿಮಾ ನೋಡಿ ಅಂತ ಹೇಳ್ತೀನಿ. ಅವ್ರ ಪರ್ಸ್ನಲ್ ಅವ್ರದ್ದು ಅದೇನೇ ಆಗಿದ್ದರೂ ನಾವು ಹೇಳೋಷ್ಟು ದೊಡ್ಡವರಲ್ಲ, ಅದಕ್ಕೆ ನ್ಯಾಯಾಲಯ ಇದೆ ಹೇಳುತ್ತೆ. ದರ್ಶನ್ ಅವ್ರ ಬಗ್ಗೆ ಹೇಳೋಕ್ಕೆ ಕೋರ್ಟ್ ಇದೆ, ಮಾತಾಡುತ್ತೆ.